ಬೆಂಗಳೂರಲ್ಲಿ ಇಂಥದ್ದು ಇರುತ್ತಾ ಅಂತ ನೋಡ್ತಿದ್ದೀನಿ.
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ತುಂಬಾ ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ಗೆಲ್ಲ ರೆಫರ್ ಮಾಡ್ತೀನಿ.
ಇನ್ನೊಂದು ವೆರೈಟಿ ಆಗಿದೆ, ಯಾಕಂದರೆ ನಾನು ಬೆಂಗಳೂರಿಂದ ಬಂದಿದ್ದೀನಿ.
ಕಂಟೆಂಟ್ ಇರೋ ಜ್ಯೂಸ್ ಆಗಿದೆ ಇದು. ನಿಮಗೆ ಟೇಸ್ಟ್ ವೈಸ್ ಅಲ್ಲಿ ಆಗಿರ್ಬೋದು ಅಥವಾ ಕಲರ್ ಆಗಿರ್ಬೋದು, ಯಾವುದೇ ರೀತಿ ಶುಗರ್ ಆ್ಯಡ್ ಆಗಿರಲ್ಲ ಅಂಡ್ ಕಲರ್ ಕೂಡ ಆ್ಯಡ್ ಆಗಿರಲ್ಲ.
ಎಲ್ರಿಗೂ ನಮಸ್ಕಾರ. Welcome back to our Bari Juice YouTube channel. ನಾನು Arpitha Priya. ಸೊ ನಾನು ನಿಮಗೆ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ, ನಮ್ಮ ಮೈಸೂರಿನಲ್ಲಿ ನಮ್ಮದು cold press juice centre open ಆಗುತ್ತೆ ಅಂತ. ಆಲ್ಮೋಸ್ಟ್ ಆಲ್ ಇಂಟೀರಿಯರ್ ಕೆಲಸ ಎಲ್ಲ ಮುಗ್ದಿದೆ. ಹಾಗಾದ್ರೆ ಬನ್ನಿ ನಮ್ಮ ಬರಿ ಜ್ಯೂಸ್ ಸೆಂಟರ್ನ ನೋಡೋಣ ಬನ್ನಿ. ಹಾಗಾದ್ರೆ ಸೊ ಫೈನಲಿ ಇವಾಗ ನಾವು ಜ್ಯೂಸ್ ಸೆಂಟರ್ ಹತ್ರ ಬಂದಿದ್ದೀವಿ. ಇದೇ ನಮ್ಮ ಕೋಲ್ಡ್ ಪ್ರೆಸ್ ಬರಿ ಜ್ಯೂಸ್ ಸೆಂಟರ್. ಸೊ ಬನ್ನಿ ಒಳಗಡೆ ಏನಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಇದೇ ನೋಡಿ ನಮ್ಮ ಕೋಲ್ಡ್ ಪ್ರೆಸ್ ಬರಿ ಜ್ಯೂಸ್ ಸೆಂಟರ್. ಬನ್ನಿ. ಸೊ ಇದು ಕೇನ್ ಜ್ಯೂಸ್ ಮಿಷಿನ್, ಹಾಗೇನೆ ಫ್ರಿಡ್ಜ್ ಇನ್ನೂ ಅನ್ಬಾಕ್ಸ್ ಮಾಡಿಲ್ಲ. ಹಾಗೇನೆ ಇಲ್ಲಿ ನಮ್ಮ ಕೋಲ್ಡ್ ಪ್ರೆಸ್ ಜ್ಯೂಸ್ ಮಿಷಿನ್ ಬರುತ್ತೆ. ನಾನು ನಿಮ್ಗೆ ಆಲ್ರೆಡಿ ಮೊದಲನೇ ವಿಡಿಯೋದಲ್ಲಿ ಅನ್ಬಾಕ್ಸ್ ಮಾಡಿದ್ದೀನಿ, ಮತ್ತೆ ಅದ್ರ ಅದನ್ನ ಹೇಗೆ ಯೂಸ್ ಮಾಡೋದು, ಅದ್ರಲ್ಲಿ ಹೇಗೆ ಜ್ಯೂ ಜ್ಯೂಸ್ ಮಾಡ್ಕೊ ಮಾಡೋದು ಅಂತ ನಾನು ನಿಮ್ಗೆ ಮೊದ್ ಮೊದಲೆರಡು ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಅದನ್ನ ನೋಡ್ಬೋದು. ನೋಡಿ ಹೇಗಿದೆ ಅಂತ ನಮ್ಮ Bari juice centre. Interior work ಎಲ್ಲ ಕಂಪ್ಲೀಟ್ ಆಗಿದೆ. ನಮ್ ಜ್ಯೂಸ್ ಸೆಂಟರ್ ಸೆಟಪ್ ಹೇಗಿದೆ ಅಂತ ಬನ್ನಿ ನೋಡಿ. ಹಿಂದಿನ ವಿಡಿಯೋದಲ್ಲಿ ನಾವು ಸ್ಟಿಕ್ಕರಿಂಗ್ ಏನೋ ಅನ್ಸಿರ್ಲಿಲ್ಲ, ಸ್ಟಿಕ್ಕರ್ ಎಲ್ಲ ಅನ್ಸಾಗಿದೆ, ಮತ್ತೆ ಫ್ರಿಡ್ಜ್ ಅನ್ಬಾಕ್ಸಿಂಗ್ ಆಗಿದೆ. ಹಾಗೇನೆ cold press juice centre machine ನ ಕೂಡ ತಂದಿಟ್ಟಿದ್ದೀವಿ. ಸೊ ಇದರ ಕಾನ್ಸೆಪ್ಟ್ ಏನು ಅಂತ ಅಪ್ಪ ಹೇಳ್ತಾರೆ.
ನಮಸ್ತೆ. ಆ, ಮೈಸೂರಲ್ಲಿ ಏನಂದ್ರೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ವಿ. ಏನಂತಂದ್ರೆ ಜನಗಳಿಗೆ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಜ್ಯೂಸ್ ಕುಡಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ನಮ್ಮ ಶಾಪ್ ಹೆಸರು ಕೂಡ ಬರೀ ಜ್ಯೂಸ್ ಅಂತಾನೆ ಇಟ್ಟಿದ್ದೀವಿ. ಆ, ಬನ್ನಿ, ನಾವು ಏನ್ ಮಾಡ್ತೀವಿ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೇಸಿಕಲಿ ಏನಂದ್ರೆ ಜ್ಯೂಸ್ ಅಂತ ಎಲ್ಲರೂ ಕುಡ್ದಿದ್ದೀರಾ, ಬಟ್ ನಮ್ಮಲ್ಲಿ ಯಾವುದೇ ರೀತಿ ಸಕ್ಕರೆ, ನೀರು ಮತ್ತೆ ಐಸ್ ಏನು ಬಳಸದೆ ನಾವು ಜ್ಯೂಸ್ ಮಾಡಬೇಕು ಅಂತ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡೋದು. ಬಟ್ ಎಲ್ಲರೂ ಆಶ್ಚರ್ಯ ಆಗ್ಬೋದು, ಹೇಗೆ ಸಾಧ್ಯ ಅದು ಅಂತ. ಏನಕ್ಕೆ ಅಂದ್ರೆ ನಾವು ಫ್ರೂಟ್ಸ್ ಆಗಲಿ ಶುಗರ್ ಕೇನ್ ಆಗಲಿ ಎಲ್ಲ ಕೂಡ ಫ್ರಿಡ್ಜಲ್ಲಿ ಇಟ್ಟಿರ್ತೀವಿ. ಜೊತೆಗೆ ನಾವು ನಮ್ಮಲ್ಲಿರೋ ವೆರೈಟಿ ಏನಂದ್ರೆ ನಮ್ಮಲ್ಲಿ ವೆಜಿಟೇಬಲ್ ಮತ್ತೆ ಫ್ರೂಟ್ಸ್ ಅನ್ನ ಕೇನ್ ಜ್ಯೂಸಿಗೆ ಮಿಕ್ಸ್ ಮಾಡ್ತೀವಿ. ಸೊ ಅದೇನಂದ್ರೆ ಬ್ಲೆಂಡ್ ಹೊಸ ರೀತಿ ಬರುತ್ತೆ. ಈಗ ಸಾಮಾನ್ಯವಾಗಿ ಏನಂದ್ರೆ ಒಂದ್ ಕಿತ್ಲೆ ಹಣ್ಣಲ್ಲಿ ನಿಮಗೆ ಎರಡು ಜ್ಯೂಸ್ ಮಾಡ್ತಾರೆ, ಬಟ್ ನಾವು ಕಿತ್ಲೆ ಹಣ್ಣು ಜ್ಯೂಸಿಗೆ ಡೈರೆಕ್ಟ್ ಆಗಿ ಶುಗರ್ ಕೇನ್ ಜ್ಯೂಸ್ನ ಮಿಕ್ಸ್ ಮಾಡ್ತೀವಿ. ಅದು ಹೇಗೆ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಹಾಗೆ ನೋಡಿ.
ಇದು ನಮ್ಮ ನಮ್ಮ ಇದರಲ್ಲಿರೋಂಥ ಕೋಲ್ಡ್ ಪ್ರೆಸ್ ಜ್ಯೂಸರ್ ಇದು. ಇದರಲ್ಲಿ ಏನಂದ್ರೆ ನಾವು ಡೈರೆಕ್ಟ್ ಆಗಿ ವೆಜಿಟೇಬಲ್ ಮತ್ತೆ ಫ್ರೂಟ್ಸ್ ಇಂದ ಡೈರೆಕ್ಟ್ ಆಗಿ ಜ್ಯೂಸ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನ ನಾವು ಶುಗರ್ ಕೇನ್ಗೆ ಮಿಕ್ಸ್ ಮಾಡ್ತೀವಿ. ಹೇಗೆ ಮಿಕ್ಸ್ ಮಾಡ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಈಗ ನಾವು ಕ್ಯಾರೆಟ್ ಅಲ್ಲಿ ಜ್ಯೂಸ್ನ ಹೇಗೆ ಎಕ್ಸ್ಟ್ರಾಕ್ಟ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ಕೋಲ್ಡ್ ಪ್ರೆಸ್ ಮಿಷಿನ್ ಅಲ್ಲಿ ತೋರಿಸ್ತೀನಿ. ಇವರು ನಾಗರತ್ನಮ್ಮ, ಇವರೀಗ ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡೋದು ಹೇಗೆ ಅಂತ ತೋರಿಸ್ತಾರೆ. ಹಾ ಈಗ ಈಗ ನೋಡಿ, ಇದು ಕ್ಯಾರೆಟ್, ರಾ ಕ್ಯಾರೆಟ್ ತಗೊಂಡಿದ್ದಾರೆ. ರಾ ಕ್ಯಾರೆಟ್ನ ಡೈರೆಕ್ಟ್ ಕೋಲ್ಡ್ ಪ್ರೆಸ್ ಮಿಷಿನ್ ಅಲ್ಲಿ ಹಾಕಿ ಜ್ಯೂಸ್ ಹೇಗೆ ಎಕ್ಸ್ಟ್ರಾಕ್ಟ್ ಆಗುತ್ತೆ ಅಂತ ನಿಮಗೆ ತೋರಿಸ್ತಾರೆ. ಹಾಕಿ. ಸೊ ಈಗ ನೀವೇ ನೋಡಿರ್ಬೋದು, ಈಗ ಕ್ಯಾರೆಟ್ ಜ್ಯೂಸು ಎಷ್ಟು ಬ್ಲೆಂಡ್ ಆಗಿ ಎಷ್ಟು ಕಲರ್ ಆಗಿ ಬಂದಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಈಗ ನಾವು ಇದಕ್ಕೆ ಇದಕ್ಕೆ ನಾವು ಶುಗರ್ ಕೇನ್ನ ಮಿಕ್ಸ್ ಮಾಡ್ತೀವಿ. ಸೊ ನಿಮ್ಗೆ ಏನಂದ್ರೆ ರಾ ಕ್ಯಾರೆಟ್ ಜ್ಯೂಸ್ ಕುಡಿಬೋದು, it's a healthy, but taste sweetness ಇಲ್ಲದೆ ಇರೋದಕ್ಕೋಸ್ಕರ ನಾವು ಇದಕ್ಕೆ ಶುಗರ್ ಕೇನ್ ಹಾಕ್ತೀವಿ. ಸೊ ಇದಕ್ಕೆ ಶುಗರ್ ಕೇನ್ ಮಿಕ್ಸ್ ಮಾಡಿ ಕಸ್ಟಮರ್ಗೆ ಕೊಟ್ಟು ಟೇಸ್ಟ್ ಹೇಗಿದೆ ಅಂತ ರಿವ್ಯೂ ತಗೋಬೋದು. ಇದಕ್ಕೆ ಶುಗರ್ ಕೇನ್ನ ಮಿಕ್ಸ್ ಮಾಡ್ತೀನಿ. ಈಗ ಶುಗರ್ ಕೇನ್ ಜ್ಯೂಸ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ನಿಮಗೆ. ಸೊ ಈಗ ಎರಡು ಕ್ಯಾರೆಟ್ ಮತ್ತೆ ಶುಗರ್ ಕೇನ್ ಎರಡು ಮಿಕ್ಸ್ ಆಗಿದೆ. ಕಸ್ಟಮರ್ಗೆ ಕೊಡ್ತೀನಿ, ನೋಡೋಣ. ನೋಡಿ.
Thank you sir. Thank you sir. ತುಂಬಾ ಚೆನ್ನಾಗಿದೆ ಜ್ಯೂಸ್. ಆಕ್ಚುಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ನೀವು ಬರೀ ಜ್ಯೂಸ್ಗೆ ಬಂದು ವಿಸಿಟ್ ಮಾಡಿದ್ರೆ ಆಕ್ಚುಲ್ ಆಗಿ ತುಂಬಾ ಹೆಲ್ದಿ ಕಾಂಟೆ ಕಂಟೆಂಟ್ ಇರೋ ಜ್ಯೂಸ್ ಆಗಿದೆ ಇದು. ನಿಮ್ಗೆ ಟೇಸ್ಟ್ ವೈಸ್ ಅಲ್ಲಿ ಆಗಿರ್ಬೋದು ಅಥವಾ ಕಲರ್ ಆಗಿರ್ಬೋದು, ಯಾವುದೇ ರೀತಿ ಶುಗರ್ ಆಡ್ ಆಗಿರಲ್ಲ ಅಂಡ್ ಕಲರ್ ಕೂಡ ಆಡ್ ಆಗಿರಲ್ಲ. ನಿಮ್ ಕಣ್ ಮುಂದೆನೆ ಅವರು ರೆಡಿ ಮಾಡಿ ಕೊಡ್ತಾರೆ. ತುಂಬಾ ಹೆಲ್ದಿ ಕಂಟೆಂಟ್ ಜ್ಯೂಸ್ ಇದೆ ಇದು. ನೀವು ಈ ತರ ಜ್ಯೂಸ್ ನ ಕುಡಿಬೇಕು ಅಂತ ಅಂದ್ರೆ ನಮ್ ಕುವೆಂಪು ನಗರಲ್ಲಿರೋ ಬರೀ ಜ್ಯೂಸ್ ನ ಬಂದು ವಿಸಿಟ್ ಮಾಡಿದ್ರೆ ನಿಮ್ಗೆ ಇದ್ರ ಬಗ್ಗೆ ಕಂಪ್ಲೀಟ್ ನಿಮ್ ಮುಂದೆನೆ ರೆಡಿ ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಕುಡ್ದು ನೀವೇ ಹೇಗಿದೆ ಅನ್ಬಿಟ್ಟು ಅಂತ ಹೇಳಿ.
ಸೊ ಇನ್ನೊಬ್ರು ಕಸ್ಟಮರ್ ಹತ್ರ ಟೇಸ್ಟ್ ಹೇಗಿದೆ ಅಂತ ರಿವ್ಯೂ. ಸರ್, ಹೇಗಿದೆ ಟೇಸ್ಟ್?
ಟೇಸ್ಟ್ ತುಂಬ ಚೆನ್ನಾಗಿದೆ. ಇನ್ನೊಂದು ವೆರೈಟಿ ಆಗಿದೆ. ಯಾಕಂದರೆ ನಾನು ಬೆಂಗಳೂರಿಂದ ಬಂದಿದ್ದೀನಿ, ಏನೋ ಕೆಲಸದ ನಿಮಿತ್ತ ಇಲ್ಲಿ ಬಂದಿದ್ದೆ, ವಾಪಸ್ ಹೋಗ್ತಾ ಇದ್ದೆ. ಅಂಗಡಿ ಕಾಣಿಸ್ತು, ಬಿಸಿಲು ಇತ್ತಲ್ವಾ, ಆ, ಚೆನ್ನಾಗಿದೆ, ಒಂದು ಟೇಸ್ಟ್ ನೋಡೋಣ ಅಂತ ಬಂದೆ. ಆಮೇಲೆ ಎನ್ವಿರಾನ್ಮೆಂಟ್ ತುಂಬ ಕ್ಲೀನ್ ಆಗಿದೆ, ನಂಗೆ ತುಂಬ ಸಂತೋಷ ಆಯಿತು. ವೆರೈಟಿನೂ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ. ಆ, ಕಬ್ಬಿನ ಹಾಲು, ನಿಂಬೆ, ಪುದೀನ ಮತ್ತು ಸೌತೆಕಾಯಿ ಎಲ್ಲ ಇಟ್ಕೊಂಡಿದ್ದೀರಾ. ಕ್ವೈಟ್ ನೈಸ್, ಚೆನ್ನಾಗಿದೆ. ಟೇಸ್ಟ್ ಮಾಡ್ತಾ ಇದ್ದೀನಿ. ಬೆಂಗಳೂರಲ್ಲಿ ಇಂಥದ್ದು ಇರುತ್ತಾ ಅಂತ ನೋಡ್ತಿದ್ದೀನಿ.
Thank you sir, thank you so much.
Thank you.
Sir, ಹೇಗಿದೆ ಜ್ಯೂಸ್?
ತುಂಬ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ತುಂಬ ಚೆನ್ನಾಗಿದೆ. ನಮ್ಮ ಫ್ರೆಂಡ್ಸ್ಗೆಲ್ಲ ರೆಫರ್ ಮಾಡ್ತೀನಿ.
Thank you so much. ನಮ್ಮ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ support. Thank you for watching.